ನೀನು ಅಣ್ಣನ ಕಾರು ಬಾಡಿಗೆಗೆ ಬಿಟ್ಟಿದ್ದಾರೆ ಸ್ವಾಮಿ.
Hi friends, welcome back to my YouTube channel.
ಬಾಡಿಗೆ ಬಾಡಿಗೆ ಹೊಡಿತಾರೆ.
ಇದು Rashmi's vlogs.
ಅಲ್ಲಿಂದ ಅವ್ರ ಊರಲ್ಲೇ ಹೊಡಿತಾರ?
ಹಾಂ.
ಅವ್ರ ಊರಿಂದಾನೇನಾ?
ಇವತ್ತು ಏನು ವಿಚಾರ ಇಟ್ಕೊಂಡು ಬಂದಿದ್ದೀನಿ ಅಂದರೆ,
ಹ್ಞೂ.
ಬಾಳೆಹೊನ್ನೂರಿಂದ.
ಬಾಳೆಹೊನ್ನೂರಿಂದ ಎಲ್ಲೆಲ್ಲಿಗೆಲ್ಲ ಹೋಗ್ತಾನೆ ಅವನು, ಬೆಂಗಳೂರು.
ಮೊನ್ನೆ ನಾನು ಅಣ್ಣ ಬೈಕಲ್ಲಿ ಹೋಗ್ತಾ ಇದ್ವಿ.
ಹೌದಾ?
ಹಾಂ.
ಚೆನ್ನಾಗಿದೆ ಬಾಡಿಗೆ ಹಂಗಾದ್ರೆ ಅವನಿಗೆ.
ಬೈಕಲ್ಲಿ ಹೋಗ್ತಾ ಇದ್ವಿ.
ಧರ್ಮಸ್ಥಳ ಹೋಗೋರು ಹೋಗ್ತಾರೆ, ಶಿವಮೊಗ್ಗ ಆಸ್ಪತ್ರೆಗೆಲ್ಲ
ಬೈಕಲ್ಲಿ ಹೋಗೋ ಟೈಮಲ್ಲಿ ಅಮ್ಮ ಮೆಲ್ಲ
ಎಲ್ಲ ಮಾಡ್ತೀನಿ.
ಬೈಕಲ್ಲಿ ಹೋಗ್ತಾ ಇದ್ವಿ. ಅವಾಗ ಒಂದು ಐಟಮ್ ತರಕ್ಕಂತೇಳ್ಬಿಟ್ಟು ಹೋಗ್ತಾಯಿದ್ವಿ ನಾನು ಅಣ್ಣ. ಆ ಟೈಮಲ್ಲಿ ಒಂದು ನಾಯಿ ಅಡ್ಡ ಬಂದ್ಬಿಡ್ತು. ಅಡ್ಡ ಬಂದಾಗ ಅದನ್ನು ಬಚಾವ್ ಮಾಡೋಕೆ ಹೋಗ್ಬಿಟ್ಟು ನಾವು ಗಾಡಿಯಿಂದ ಬಿದ್ದುಬಿಟ್ವಿ. ಸರಿಯಾಗಿ ಏಟಾಗಿದೆ.
ಹೋಗ್ತಾನೆ.
ಇವಾಗ ಇನ್ನು ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ವಿ.
ಬೆಂಗಳೂರು, ಚೆನ್ನೈ ಗಿನ್ನೈ ಎಲ್ಲ ಹೋಗ್ತಾನಂತೆ.
ಹೌದಲ್ಲ?
ಆ ಸೈಡ್ಗೆಲ್ಲ ಯಾರೋ ಹೋಗೋರು ಬಾಡಿಗೆ ಹೊಡೆಯೋದಿದ್ರೆ
ಒಂದು
ಹ್ಞೂ.
6 ಡೇಸ್ ಆಯಿತು ಇವಾಗ Accident ಆಗಿಬಿಟ್ಟು.
ಎಲ್ಲ ಕಡೆ ಹೋಗ್ತಾನೆ. ಮಂತ್ರಾಲಯಕ್ಕೆ ಹೋಗೋರೆಲ್ಲ ಹಿಂಗೆ.
ಓ, ದೊಡ್ಡ ಮನೆ ಸ್ವಾಮಿ.
ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ವಿ.
ಅವನು ಬೇರೆ ಇದ್ದಾನ, ದೊಡ್ಡ ಮಗ ದೊಡ್ಡ ಸೊಸೆ.
ಇವಾಗ ಒಂದು 15 ಡೇಸ್ ಬೆಡ್ ರೆಸ್ಟ್ ಹೇಳಿದ್ದಾರೆ
ಹಾಂ, ಬೇರೆ ಇದ್ದಾರೆ.
ಹಾಲು ಅವನ ಕೆಲಸನ.
ನನಗೆ. ಕಾಲೆಲ್ಲ ಊದೋಗ್ಬಿಟ್ಟಿದೆ, ಮಂಡಿಗೆ ಭಾರಿ ಪೆಟ್ಟಾಗಿದೆ.
ಏ, ಇದೇ ಕೆಲಸ ಮಾಡ್ತಾನೆ, ಗಾರೆ ಕೆಲಸ.
ಅದು ಲಾಸ್ಟ್ ನಿಮಗೆ ಫೋಟೋಸ್ ಹಾಕ್ತೀನಿ ನೋಡಿ.
ಹೌದಾ?
ಮೊದಲು ಬೆಂಗಳೂರಲ್ಲಿ ಇದ್ದ, ಅವ್ರ ಮಾಮನ ಜೊತೆಗೆಲ್ಲ ಕಂಪ್ನಿ ಒಳಗೆ.
ನಮ್ಮ ಅಣ್ಣನಿಗೆ ಕೈ ತರ್ಚೋಗಿದೆ ಮತ್ತು ಮಂಡಿಗೆ ಗಾಯ ಆಗೋಗ್ಬಿಟ್ಟಿದೆ.
ಹ್ಞೂ.
ನನಗೆ ಮಂಡಿಗೆ ಸರಿಯಾಗಿ ಏಟಾಗ್ಬಿಟ್ಟಿದೆ,
ಆಮೇಲೆ ಮದುವೆ ಆದಮೇಲೆ ಈ ಕಡೆನೇ ಆದ.
ಕೈಗೂ ಸ್ವಲ್ಪ ಏಟಾಗಿದೆ. ಲಾಸ್ಟು ಫೋಟೋಸ್ ನಾನು ಹಾಕ್ತೀನಿ ನೋಡಿ. ಹಾಗೆಯೇ ಇನ್ನೇನಿಲ್ಲ ವಿಚಾರ, ಇದನ್ನು ತಿಳಿಸ್ಬೇಕಂತ ಹೇಳ್ಬಿಟ್ಟು ಇತ್ತು, ಅದನ್ನು ಇವಾಗ ತಿಳಿಸ್ತಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಟೈಮ್ ಆಯಿತು. ಒಂದು ಪಪ್ಪನ ವಿಚಾರದಕ್ಕೋಸ್ಕರ ವಿಡಿಯೋ ಮಾಡಿಲ್ಲ. ಹಾಗೆಯೇ ಇದೊಂದು Accident ಆಯ್ತಲ್ಲ, ಒಂದು ವಿಚಾರದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ನಮ್ಮ ಪಪ್ಪ ಇದ್ದಾರೆ. ನಾನು ಯಾವತ್ತೂ ಮಿಸ್ you ಪಪ್ಪ ಅಂತ ಹೇಳ್ಬಿಟ್ಟು ಯಾವತ್ತೂ ಹೇಳ್ಕೊಳಲ್ಲ. ಯಾಕಂದರೆ ನಮ್ಮ ಪಪ್ಪ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ, ನನ್ನ ಜೊತೆ ಈಗಲೂ ಪಕ್ಕದಲ್ಲೇ ಕೂತಿರ್ತಾರೆ. ನಾನು ಯಾವತ್ತೂ ಅವ್ರನ್ನ ಮಿಸ್ ಮಾಡ್ಕೊಳಲ್ಲ. ನಮ್ಮ ಪಪ್ಪ ನನ್ನ ಜೊತೆ ಇದ್ದಾರೆ ಅಂತಲೇ ನನ್ನ ಮನಸ್ಸು ಗಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೇ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಲವ್ you ಪಪ್ಪ. ನಿಮ್ಮಿಂದ ನಾನು, ನಿಮಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ನಾನು ಅದರಲ್ಲಿ ನಾನು ಸಕ್ಸಸ್ಫುಲ್ ತೊಗೊಂಡೇ ತೊಗೊತೀನಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ. Accident ಆಗಿರೋದು ಫೋಟೋಸ್ ನಾನಿವಾಗ ನೆಕ್ಸ್ಟ್ ಬಿಡ್ತೀನಿ, ನೋಡಿ ಬನ್ನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಮನೆಯೂ ದೊಡ್ಡದಿದೆ, ಚೆನ್ನಾಗಿ. ದೇವ್ರ ಮನೆ ಸಾಕು, ಅದನ್ನು ಚೆನ್ನಾಗಿದೆ ನಿಮಗೆ.
ಪಪ್ಪಂದು ಕಾರ್ಯದೆಲ್ಲ ಒಂದು ವೀಡಿಯೋಸ್ ಇದೆ, ಅದು ನಾನು ಬಿಡಬೇಕಿತ್ತು ಫಸ್ಟು, ಅದು ನಾನು ಬಿಟ್ಟಿಲ್ಲ. ಅದು ನಿನ್ನೆ ನಾನು ಸಂತೆ ಎಲ್ಲ ಮಾಡಿದ್ದಿತ್ತಲ್ಲ, ಅದು ಬಾಯ್ಸ್ ಸ್ಕೂಲ್ದು, ಅದೊಂದು ವೀಡಿಯೋ ಬಿಟ್ಟಿದ್ದೀನಿ ಫಸ್ಟು.
ಲಕ್ಷ್ಮಿ, ನೀನು ತಗೊಂಡು.
ಪಪ್ಪನ ಕಾರ್ಯದೆಲ್ಲ ಬಿಡೋದಿದೆ, ನಾನು ಬಿಟ್ಟಿಲ್ಲ ಇನ್ನು. ಅದೆಲ್ಲದನ್ನು ವೀಡಿಯೋ ತಕ್ಕೊಂಡಿದ್ದೀನಿ ಕಾರ್ಯದ್ದು, ಅದನ್ನೊಂದು ಬಿಡೋದಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬಿಡ್ತೀನಿ. ಏನು ಹೇಳೋದು, ಏನು ಹೇಳೋದು ಗೊತ್ತಾಗ್ತಿಲ್ಲ. ಮನಸ್ಸು ತುಂಬ ಭಾರವಾಗಿದೆ. ಎಲ್ಲ ಬಿಡ್ತೀನಿ, ಪಪ್ಪನ ಕಾರ್ಯದೆಲ್ಲ ವೀಡಿಯೋಸ್ ಬಿಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ನನಗೇನಕ್ಕೂ ಈಗ ಮನಸ್ಸಿಲ್ಲ, ಆದರೂ ಮಾಡಬೇಕು, ಮಾಡ್ತಾಯಿದ್ದೀನಿ ಅಷ್ಟೇ. ಏನು ಹೇಳೋದು, ಏನಿಲ್ಲ, ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ಬಾಯ್.
ಮತ್ತೆ ಹಚ್ಕೊ ನೀನು ಫಸ್ಟು, ಆಮೇಲೆ ತಿಕ್ಬೋದು.
ಇದು ಫಸ್ಟ್ ಡೇ ಪಿಕ್, ಇದು ಮಂಡಿಗೆ ಗಾಯ ಆಗಿರೋದು. ಹಾಗೆ ಕೈಗೆ ಹೀಗೆ ತರ್ಚೋಗಿದೆ ನನಗೆ, ಹೀಗೆ ಕೈ ತರ್ಚೋಗಿದೆ.
ಅಲ್ಲಿ ತನಕ ಒಣಗದು, ಸ್ವಲ್ಪ ಒಣಗಲಿ. ಹಸಿ ಇದು.
ಹಾಗೆ ಬೆರಳ ಮೇಲಕ್ಕೆ ಮೇಲೆ ಕೈಯೆಲ್ಲ ಪೆಟ್ಟಾಗಿದೆ, ನಂಗೆ ತರ್ಚೋಗಿದೆ. ಇದು ಮಾರನೇ ದಿವಸ ಪಿಕ್ಕಿದ್ದು ನಂದು. ಈ ಥರ ಆಗಿದೆ. ಸ್ಕೂಲಿಗೆಲ್ಲ ಕಳಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಈ ಥರ ಫೋಟೋಸ್ ಎಲ್ಲ ತೆಗ್ದು ಸ್ಕೂಲ್ಗೆ ಕಳಿಸ್ಬೇಕಿತ್ತು, ಕಳಿಸಿದ್ದೀನಿ. ರಿಕ್ವೆಸ್ಟ್ ಮಾಡಿಕೊಂಡೆ, 15 ದಿನ ಬೆಡ್ ರೆಸ್ಟ್ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ಪಪ್ಪನ ಮನೆಯಲ್ಲೇ ಇದ್ದೀನಿ. ಇನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ವಾಶ್ರೂಮಿಗೆ ಹೋಗೋಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಇದ್ದೀನಿ ಇವಾಗ ನಾನು. ಅದಕ್ಕೋಸ್ಕರ ಹೋಗಲಿಲ್ಲ. ಪಾಪ ನನ್ನ ಮಕ್ಳಿಗೆ ಸ್ಕೂಲಿಲ್ಲ, ಅದೇ ಬೇಜಾರು. ಇದೇ ಈ ಥರ ಕಾಲು ಊದು ಹೋಗಿದೆ ನೋಡಿ, ಏನು ಮಾಡೋಕ್ಕಾಗಲ್ಲ. ಹಾಗೆ ನಮ್ಮ ಅಣ್ಣನಿಗೆ ಈ ಥರ ಕೈ ತರ್ಚೋಗಿದೆ. ಹಾಗೆ ಇದು ಈ ತರ್ಚೋಗಿರೋದು ಬಿದ್ದು ಒಂದು 1 ಅವರಲ್ಲಿ ಈ ಥರ ಫೋಟೋ ತೆಗ್ದಿರೋದು ಅಣ್ಣಂದು. ಕಾಲು ಮಂಡಿಗೂ ಸ್ವಲ್ಪ ಏಟಾಗಿದೆ ಅವನಿಗೆ, ತರ್ಚೋಗಿದೆ ಅವನಿಗೂ. ಇಷ್ಟೇ ಫ್ರೆಂಡ್ಸ್, ಈ ಥರ Accident ಆಯಿತು, ಏನು ಮಾಡೋಕ್ಕಾಗಲ್ಲ.